ಗೋವಾದಲ್ಲಿ ಕನ್ನಡಿಗರಿಗೆ ಆಗ್ತಾ ಇರುವ ಅನ್ಯಾಯಕ್ಕೆ ಕರವೇ ತೀವ್ರ ಖಂಡನೆ. ಗೋವಾದಲ್ಲಿ 4 ದಶಕದಿಂದ ವಾಸವಿರುವ ಕನ್ನಡಿಗರನ್ನ ಒಕ್ಕಲೆಬ್ಬಿಸ್ತಿರೋದು ಸರಿಯಲ್ಲ. ಗೋವಾ ಸರ್ಕಾರ ವಜಾಗೊಳಿಸಿ ರಾಷ್ಟ್ರಪತಿ ಆಳ್ವಿಕೆ ಜಾರಿಗೆ ಒತ್ತಾಯ. ಗೋವಾ ಸರ್ಕಾರದ ವಿರುದ್ಧ ತೀವ್ರ ಆಕ್ರೋಶಗೊಂಡ ಕರವೇ ರಾಜ್ಯಾಧ್ಯಕ್ಷ ನಾರಾಯಣಗೌಡ. ಇಡೀ ಗೋವಾದಲ್ಲಿ ಕನ್ನಡಿಗರೇ ಇರಬಾರದು ಅಂತ ಅಲ್ಲಿನ ಸರ್ಕಾರ ತೀರ್ಮಾನಿಸಿದಂತಿದೆ. ಕೂಡಲೇ ರಾಷ್ಟ್ರಪತಿಗಳು ಮಧ್ಯ ಪ್ರವೇಶಿಸಿ ಸರ್ಕಾರ ವಜಾಗೊಳಿಸಬೇಕು. ಈಗಾಗಲೇ 15 ಕನ್ನಡಿಗರ ಕುಟುಂಬಗಳು ಬೀದಿ ಪಾಲಾಗಿದೆ. ಗೋವಾದಲ್ಲಿ ಕನ್ನಡಿಗರನ್ನ ಗುರಿಯಾಗಿಟ್ಟುಕೊಂಡು ಒಕ್ಕಲೆಬ್ಬಿಸ್ತಾ ಇರೋದು ಸಹಿಸಕ್ಕಾಗಲ್ಲ. ಚುನಾವಣೆ ಮಧ್ಯೆಯೂ ಕೂಡ ಸಿಎಂ ಗೋವಾ ತೆರಳಿ ಕನ್ನಡಿಗರಿಗೆ ನ್ಯಾಯ ದೊರಕಿಸಬೇಕು. ಸರ್ಕಾರದ ಮೇಲೆ ಕರವೇ ರಾಜ್ಯಾಧ್ಯಕ್ಷ ನಾರಾಯಣಗೌಡ್ರು ಒತ್ತಾಯ. ಯಶಸ್ಸು ವಿದ್ಯಾಕೇಂದ್ರ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7829814447.
ಗೋವಾ ಕನ್ನಡಿಗರನ್ನು ಒಕ್ಕಲೆಬ್ಬಿಸುವ ಮುಖಾಂತರ ಭಾರತದ ಒಕ್ಕೂಟದ ಅರಿವಿಲ್ಲದ ಗೋವಾ ಸರ್ಕಾರಕ್ಕೆ ಮೊದಲಾಗಿರೋ ಧಿಕ್ಕಾರ ಹೇಳಬೇಕಾಗತ್ತೆ. ಇವತ್ತು ಬಹುತೇಕ ಗೋವಾ ಏನಾದರೂ ಉಳಿದಿದೆ ಅನ್ನೋದಾದರೆ ಅದು ಕನ್ನಡಿಗರಿಂದ ಅನ್ನೋದನ್ನ ಮೊದಲು ಮನಗಣಬೇಕಾಗತ್ತೆ. ಕನ್ನಡದ ಮಕ್ಕಳು ಅಲ್ಲಿ ಹೋಗಿ ಕೂಲಿನೋ ನಾಲೆನೋ ಮಾಡಿ ಅವರೆಲ್ಲ ಕೆಲಸ ಕಾರ್ಯಗಳನ್ನು ಮಾಡಿದ್ದಕ್ಕೆ ಗೋವಾ ಇವತ್ತು ಅಚ್ಚುಕಟ್ಟಾಗಿದೆ. ಅಂಥ ಕನ್ನಡದ ಮಕ್ಕಳನ್ನು, ಈ ನೆಲದ ಮಕ್ಕಳನ್ನು ಗೋವಾದಲ್ಲಿ ಬದುಕಲೇಬಾರ್ದು ಅಂತ ಹೇಳಿ ಪದೇ ಪದೇ ಗೋವಾ ಸರ್ಕಾರ ಗೋವಾದ ಕನ್ನಡಿಗರನ್ನು ಒಕ್ಕಲೆಬ್ಬಿಸುವಂಥ ಕೆಲಸವನ್ನು ಇವತ್ತು ಮಾಡ್ತಾ ಇಲ್ಲ, ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅಂದಮೇಲೆ ಇದು ಯಾವ ಒಕ್ಕೂಟದ ಭಾರತ ಅಂತ ಹೇಳಿ ನಾವು ಪ್ರಶ್ನೆ ಮಾಡಬೇಕಾಗತ್ತೆ.
ಹಾಗಾದರೆ ಕನ್ನಡಿಗರು ಎಲ್ಲೂ ಬದುಕೋದು ಬೇಡವಾ? ಕನ್ನಡಿಗರು ಗೋವಾದಲ್ಲಿ ಬದುಕುವಂಥ ಹಕ್ಕಿಲ್ವ ಭಾರತದೊಳಗಡೆ? ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಯಾವುದೇ ಮುಲಾಜಿಲ್ದಲೇ ಗೋವಾ ಸರ್ಕಾರಕ್ಕೆ ಹೇಳಬೇಕು, ಏನಿವತ್ತು ಅವರ ಮನೆಗಳನ್ನು ಧ್ವಂಸ ಮಾಡಿದ್ದೀರಿ, ಅವ್ರನ್ನ ಒಕ್ಕಲೆಬ್ಬರಿಸಿದ್ದೀರಿ, ಅವ್ರನ್ನ ಬೀದಿಯಲ್ಲಿ ನಿಲ್ಲಿಸಿದ್ದೀರಲ್ಲ, ಇದು ಸರಿಯಾದ ಕ್ರಮ ಅಲ್ಲ. ತಕ್ಷಣ ಅವರಿಗೆ ಎಲ್ಲ ರೀತಿಯ ನೆರವನ್ನು ಕೊಡಬೇಕು, ಮತ್ತೆ ಅವರಿಗೆ ಅಲ್ಲಿ ಬದುಕುವಂಥ ನೆಲೆಯನ್ನು ಕಟ್ಟಿಕೊಡುವಂಥ ಕೆಲಸವನ್ನು ಗೋವಾ ಸರ್ಕಾರ ಮಾಡಬೇಕು. ಇಲ್ಲದೆ ಹೋದರೆ ಗೋವಾದಿಂದ ಬರುವಂಥ ಯಾವುದೇ ಸಂಪರ್ಕಗಳು ಇದ್ದಾವೆ ಅವನ್ನೆಲ್ಲ ಬಂದ್ ಮಾಡಬೇಕಾಗತ್ತೆ. ಮತ್ತೆ ಇಲ್ಲಿ ಬರುವಂಥ ಎಲ್ಲ ಗೋವಾದಿಂದ ಬರುವಂಥ ಎಲ್ಲ ವಾಹನಗಳನ್ನ ತಡಿಬೇಕಾಗತ್ತೆ. ಹಾಗೆ ನಮ್ಮಿಂದ ಹೋಗುವಂಥ ಎಲ್ಲ ತರಕಾರಿ ಮತ್ತೊಂದು ಇನ್ನೊಂದು ಎಲ್ಲವನ್ನ ಗೋವಾಕ್ಕೆ ಹೋಗದಂತೆ ನೋಡ್ಕೋಬೇಕಾಗುತ್ತೆ ಅನ್ನುವ ಎಚ್ಚರಿಕೆಯನ್ನು ಗೋವಾ ಸರ್ಕಾರಕ್ಕೆ ಕೊಡಬೇಕಾಗತ್ತೆ. ಮಾನ್ಯ ಮುಖ್ಯಮಂತ್ರಿಗಳು ನೇರವಾಗಿ ಯಾವುದೇ ಇದಿಲ್ದಲೆ ಗೋವಾ ಸರ್ಕಾರಕ್ಕೆ ಹೇಳಬೇಕು, ಅವರಿಗೆ ಸರಿಯಾದ ನೆಲೆಯನ್ನು ಕಟ್ಕೊಡಿ ಅಂತ ಹೇಳಿ ಕೇಳುವಂಥದ್ದು ಆಗಬೇಕು. ಯಾವುದೇ ಮುಲಾಜಿಗೆ ಒಳಗಾಗಬಾರ್ದು ಕರ್ನಾಟಕ ಸರ್ಕಾರ. ಅಲ್ಲಿಗೆ ಒಬ್ಬ ಮಂತ್ರಿನೋ ಯಾರಾದರೂ ಒಂದು ನಿಯೋಗವನ್ನು ಮಾಡಿ ಗೋವಾ ಕಳಿಸ್ಕೊಡ್ಬೇಕು. ಅಲ್ಲಿಯ ಕನ್ನಡಿಗರ ಕಷ್ಟ ನಷ್ಟಗಳನ್ನು ಆಲಿಸಬೇಕು, ಆ ಸರ್ಕಾರದ ಜೊತೆಯಲ್ಲಿ ಮಾತಾಡಬೇಕು, ಅವರಿಗೆ ನೆರವಿಗೆ ನಿಲ್ಲಬೇಕು ಅನ್ನೋ ಒತ್ತಾಯವನ್ನು ನಾನು ಕರ್ನಾಟಕ ಸರ್ಕಾರಕ್ಕೆ ಮಾಡ್ತಾ ಇದ್ದೀನಿ. ಹಾಗೆ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಅದು ಇವತ್ತು ಅಷ್ಟೇ ಅಲ್ಲ, ಈ ಥರ ಒಕ್ಕಲನ್ನು ಅವಾಗವಾಗ ಕನ್ನಡಿಗರ ಮೇಲೆ ದಬ್ಬಾಳಿಕೆ ದೌರ್ಜನ್ಯವನ್ನು ಗೋವಾ ಸರ್ಕಾರ ಮಾಡ್ತಾ ಬಂದಿದೆ. ಕನ್ನಡಿಗರು ಗೋವಾದಲ್ಲಿ ಬದುಕೋಕ್ ಬಿಡಲ್ಲ ಅನ್ನುವ ಗೋವಾ ಸರ್ಕಾರದ ತೀರ್ಮಾನ ಆಗೋದಾದರೆ, ಮತ್ತೆ ಕರ್ನಾಟಕದಲ್ಲಿ ಬೇರೆ ಭಾಷಿಕರು ಬದುಕಲಿಕ್ಕೆ ನಾವು ಬಿಡಬೇಕಾ ಅನ್ನೋ ಪ್ರಶ್ನೆ ನಮ್ಮನ್ನು ಕಾಡುತ್ತೆ. ಹಾಗಾಗಿ ಮುಲಾಜಿಲ್ದಲೇ ನಮ್ಮ ಸರ್ಕಾರ ತೀರ್ಮಾನ ತಗೋಬೇಕು. ಮುಖ್ಯಮಂತ್ರಿಗಳ ಜೊತೆಯಲ್ಲಿ, ಗೋವಾದ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ ಅನ್ನೋ ವಿಚಾರ ಮಾಧ್ಯಮದಲ್ಲಿ ಗೊತ್ತಾಗಿದೆ. ಆದರೂ ಸಹ ಮತ್ತೊಮ್ಮೆ ಆ ಗೋವಾ ಕನ್ನಡಿಗರ ಪರವಾಗಿ ರಾಜ್ಯ ಸರ್ಕಾರ ಇಲ್ಲಿಂದ ಒಂದು ನಿಯೋಗವನ್ನು ಕಳಿಸಿ ಆ ಸರ್ಕಾರ ಜೊತೆಯಲ್ಲಿ ಮಾತಾಡಿ, ಯಾರಿಗೆ ನೆಲೆ ಇಲ್ಲದೆ ಬೀದಿಯಲ್ಲಿ ಕನ್ನಡಿಗರು ನಿಂತಿದ್ದಾರಲ್ಲ ಅವರಿಗೆ ನೆಲೆ ಕಟ್ಕೊಡುವಂಥ ಕೆಲಸವನ್ನ ಗೋವಾ ಸರ್ಕಾರ ಮಾಡಬೇಕು ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಆಗ್ರಹಿಸುತ್ತೆ. ಹಾಗೆ ಸರ್ಕಾರವೂ ಸಹ, ಕರ್ನಾಟಕ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಏನೇ ಇರಲಿ, ಇಲ್ಲಿ ಏನೋ ಚುನಾವಣೆ ಇದ್ರೂ ಸಹ ಅಲ್ಲಿಯ ಕನ್ನಡಿಗರ ಬಗ್ಗೆ ಕಾಳಜಿ ವಹಿಸಬೇಕಾಗುತ್ತೆ ಕರ್ನಾಟಕ ಸರ್ಕಾರ. ಇಲ್ಲ ಅಂದರೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಯಾರಿದ್ದಾರೆ, ಕರ್ನಾಟಕದ ಮುಖ್ಯ ಕಾರ್ಯದರ್ಶಿಗಳೇನಿದ್ದಾರೆ, ತಾವು ನಿಮ್ಮ ಒಂದು ತಂಡವನ್ನು, ಅಧಿಕಾರಿಗಳ ತಂಡವನ್ನು ಗೋವಾ ಕಳಿಸ್ಕೊಟ್ಟು ಅಲ್ಲಿ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಅಲ್ಲಿ ಗೋವಾದ ಕನ್ನಡಿಗರಿಗೆ ಏನಿವತ್ತು ಹಾನಿಯಾಗಿದೆ, ಏನು ಅವ್ರ ಮನೆಗಳನ್ನು ಧ್ವಂಸ ಮಾಡಿದ್ದಾರೆ, ಅದಕ್ಕೆ ಸರಿಯಾದಂಥ ನೆಲೆ ಕಟ್ಟಿಕೊಡುವಂಥ ಕೆಲಸಕ್ಕೆ ಮುಂದಾಗಬೇಕು. ಮತ್ತು ಕರ್ನಾಟಕ ಸರ್ಕಾರ ಅವ್ರಿಗೆ ಹೆಚ್ಚು ಒಂದಿಷ್ಟು ಅನುದಾನವನ್ನು ಕೊಡಿ, ಆರ್ಥಿಕವಾಗಿ ಅವರಿಗೆ ಸಹಾಯ ಮಾಡಿ.
ಆರ್ಥಿಕವಾಗಿ ಅವ್ರಿಗೆ ಸಹಾಯ ಮಾಡಿ. ಅವರು ಅಲ್ಲಿ ಗೋವಾದಲ್ಲಿ ಬದುಕನ್ನು ಕಟ್ಕೊಳ್ಳಿಕ್ಕೆ ಕರ್ನಾಟಕ ಸರ್ಕಾರ ಆರ್ಥಿಕ.